ನಮಸ್ಕಾರ ಎಲ್ಲ ಕರ್ನಾಟಕ ಟಿವಿಯ ಸಮಸ್ತ ವೀಕ್ಷಕರೆಲ್ಲರೂ ಕೂಡ ನಿಮ್ಮ nagaraj sharma guruji ಮಾಡ್ತಕ್ಕಂಥ ನಮಸ್ಕಾರಗಳು. ನಾವು ಪ್ರತಿಯೊಬ್ಬ ಮನುಷ್ಯನೂ ಕೂಡ ನಮ್ಮ ಭವಿಷ್ಯತ್ತು ಯಾವ ರೀತಿಯಾದಂಥ ಫಲ ಬರುತ್ತೆ, ನನ್ನ ರಾಶಿ ಏನಾಗ್ಬೋದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ವಿಚಾರ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದಾಗಿರುತ್ತೆ. ನಾವು ಯಾವಾಗಲೂ ಕೂಡ ರಾಶಿಯಿಂದಾಗಿ ನಮಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಕ್ಕಂಥ ಎಷ್ಟೋ ಜನರ ಒಂದು ಆಸೆ ಇರುತ್ತೆ. ಅದರಿಂದಾಗಿ ಈ ತಿಂಗಳಲ್ಲಿ ಏನು ಮಾಡಿದರೆ ಒಳ್ಳೆಯದು, ಏನು ಮಾಡಿದರೆ ಕೆಟ್ಟದ್ದು ಅಂತ ಹೇಳ್ತಕ್ಕಂಥ ನೋಡ್ಲಿಕ್ಕೆ ಹೋದರೆ, ಈ ಒಂದು ವಾರದಲ್ಲಿ ಯಾರ್ಯಾರು ಮೇಷರಾಶಿಯಲ್ಲಿ ಜನನಾಗಿದ್ದಾರೋ ಅವರೆಲ್ಲರೂ ಕೂಡ ನಿಮ್ಮ ಯಾವುದೇ ರೀತಿಯಾದ ಕೆಲಸದಲ್ಲಿ, ಉದ್ಯೋಗದಲ್ಲಿ ಯಾವುದೇ ರೀತಿ ಸಮಸ್ಯೆ ಬರ್ತಾ ಇದ್ದರೆ, ಅದಕ್ಕೋಸ್ಕರವಾಗಿ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಿಗೆ ಅಸಮಾಧಾನ ಆಗ್ತಾ ಇದ್ದರೆ, ಮೇಷರಾಶಿಯವರು ಯಾರ್ಯಾರು ಜನನಾಗಿದ್ದೀರೋ ಅವರೆಲ್ಲರೂ ಕೂಡ ಕುಜ ಸಂಬಂಧವಾಗಿರ್ತಕ್ಕಂತಹ ಅಥವಾ ಯಾವುದೋ ಹೆಣ್ಣು ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ಎಲ್ಲ ರೀತಿಯ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಹಾಗೆ ಮೇಷರಾಶಿಯಲ್ಲಿ ಯಾರ್ಯಾರು ಜನ ಆಗಿದ್ದಾರೋ ಎಲ್ಲರೂ ಕೂಡ ಪೂರ್ವ ದಿಕ್ಕಿನಲ್ಲಿ ಹೊರತು ಹೋಗ್ಬಿಟ್ಟು ಯಾವುದೇ ರೀತಿ ಕೆಲಸವನ್ನು ಮಾಡಲಿಕ್ಕೆ ಹೋದರೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗ್ತದೆ. ಈ ಒಂದು ವಾರದಲ್ಲಿ ಮೇಷರಾಶಿಯವರಿಗೆ ಬಂಧು ಮಿತ್ರರಲ್ಲಿ ಕಲಹ ಆಗ್ತಕ್ಕಂಥದ್ದು, ಯಾವುದೋ ರೀತಿಯಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಸಮಾಧಾನ ಇಲ್ಲದೆ ಇರತಕ್ಕಂಥದ್ದು, ವಿಶೇಷವಾಗಿ ವಾಹನ ಚಾಲಕರಿಗೆ ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥ ಒಂದು ವಾರ ಆಗಿರುತ್ತೆ. ಅದಕ್ಕೋಸ್ಕರವಾಗಿ ನಾನು ಹೇಳಿರ್ತಕ್ಕಂತಹ ದೇವಿ ಸಂಬಂಧವಾಗಿರ್ತಕ್ಕಂಥ ಅಥವಾ ಕುಜ ಸಂಬಂಧವಾಗಿರ್ತಕ್ಕಂಥ ಆರಾಧನೆ ಮಾಡ್ಕೊಂಡು ಹೋಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಈ ವಾರ ಪೂರ್ತಿಯಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಹಸಿರು ಬಣ್ಣದ ಬಟ್ಟೆಯನ್ನು ಖಂಡಿತವಾಗಿ ಧರಿಸಬೇಡಿ. ಧರಿಸಿದೆ ಅಂದರೆ ಯಾವುದೋ ಒಂದು ರೀತಿಯಲ್ಲಿ ತೊಂದರೆಗಳು ಬರ್ತಕ್ಕಂಥದ್ದು ಆಗತ್ತೆ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಿಮ್ಮ ಶುಭ ಸಂಖ್ಯೆ ಬಂದ್ಬಿಟ್ಟು 9 ಆಗಿರುತ್ತೆ. ನಿಮ್ಮ ಗುರು ಹಿರಿಯರಿಗೆ ನಮಸ್ಕಾರ ಮಾಡೋದನ್ನು ಮರಿಬೇಡಿ. ಎಲ್ಲ ರೀತಿಯಲ್ಲಿ ಶುಭವನ್ನು ತರ್ತಕ್ಕಂಥದ್ದು ಆಗುತ್ತೆ. ಯಾಕೆಂದರೆ ಸ್ವಲ್ಪ ತೊಂದರೆಗಳಾಗಿದ್ದಕ್ಕೋಸ್ಕರವಾಗಿ ಆ ರೀತಿ ಆಗ್ತಕ್ಕಂಥದ್ದು ಆಗತ್ತೆ. ಇನ್ನು ವೃಷಭ ರಾಶಿಯವರಿಗೆ ಈ ಒಂದು ವಾರ ಪೂರ್ತಿಯಾಗಿ ಗ್ರಹಗಳ ಸಂಚಾರ ಫಲದಿಂದಾಗಿ ಯಾವುದೋ ಒಂದು ರೀತಿಯಲ್ಲಿ ಕೆಲಸಗಳು ಅರ್ಧಂಬರ್ಧ ಆಗ್ತಕ್ಕಂಥದ್ದು. ಕೆಲಸ ಆಗತ್ತೆ ಅಂತೇಳಿ ಯೋಚನೆ ಮಾಡ್ಕೊಂಡಿರ್ತೀರ, ಲಾಸ್ಟ್ ಮೂಮೆಂಟಲ್ಲಿ ಏನೋ ಒಂದು ರೀತಿಯ ಸಮಸ್ಯೆಯಾಗಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ಆಗತ್ತೆ. ಅದಕ್ಕೋಸ್ಕರವಾಗಿ ನೀವು ಈ ಒಂದು ವಾರದಲ್ಲಿ ನಿಮ್ಮ ಬಂಧು ಮಿತ್ರರನ್ನು ಯಾವುದೇ ರೀತಿಯಾದ ಕೆಲಸದಲ್ಲಿ ಸೇರಿಸ್ಕೋಬೇಡಿ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ನಿಮ್ಮ ಸ್ನೇಹಿತರ ಜೊತೆ ಮಾತಾಡ್ಕೊಂಡು ಹೋಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು, ಹಾಗೆ ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಆಗತ್ತೆ.
ಮತ್ತು ಈ ಒಂದು ವಾರದಲ್ಲಿ ಯಾರ್ಯಾರು ವೃಷಭ ರಾಶಿಯಲ್ಲಿ ಜನನಾಗಿದ್ದೀರೋ ಅವರು ಕೆಂಪು ಬಟ್ಟೆಯನ್ನು ಧರಿಸ್ಕೊಳ್ಳದೆ ಹೋಗೋದ್ರಿಂದ ಒಳ್ಳೆಯದಾಗ್ತಕ್ಕಂಥದ್ದು. ಕೆಂಪು ಬಟ್ಟೆಯನ್ನು ಧರಿಸ್ಕೊಂಡು ಹೋದರೆ ನಿಮ್ಗೆ ಈ ವಾರ ಪೂರ್ತಿಯಾಗಿ ಏನೋ ಒಂದು ರೀತಿಯಲ್ಲಿ ಕಿರಿಕಿರಿಗಳು, ಮಾಡ್ತಕ್ಕಂಥ ಕೆಲಸದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಮತ್ತು ಯಾರಿಗೋ ಸಂಬಳ ಬರಬೇಕು 5ನೇ ತಾರೀಕು 6ನೇ ತಾರೀಕು ಅಂದರೆ ತೊಂದರೆ ಆಗ್ತಕ್ಕಂಥದ್ದು, ಸಂಬಳ ನಾಳೆ ಕೊಡ್ತೀನಿ ಅಂತ ಹೇಳ್ತಾರೆ, ಇವತ್ತೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥ ಸಮಸ್ಯೆ ಆಗತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿರಿ. ಯಾವುದೋ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಿಮ್ಮ ಹತ್ತಿರದಲ್ಲೇ ಇರತಕ್ಕಂಥ ಯಾವುದೋ ಒಂದು ವಿಷ್ಣು ಸಂಬಂಧವಾಗಿರ್ತಕ್ಕಂಥ ದೇವತೆಯನ್ನು ಆರಾಧನೆ ಮಾಡ್ಕೊಂಡು ಹೋಗಿ, ಅಥವಾ ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಅಥವಾ ಆಂಜನೇಯ ಆಗಿರ್ಬೋದು, ಯಾವುದೇ ರೀತಿಯ ಅಂತ ಒಂದು ದೇವತೆಗಳನ್ನು ಆರಾಧನೆ ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ನಿಮ್ಮ ಈ ಒಂದು ವಾರದ ದಿಕ್ಕು ಬಂದ್ಬಿಟ್ಟು ಉತ್ತರ ದಿಕ್ಕು. ಉತ್ತರ ದಿಕ್ಕಿಗೆ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಹೊರಟು ಹೋದಾಗ ತುಂಬ ಒಳ್ಳೇದಾಗ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ನಮ್ಮನೆ ಪೂರ್ವ ಬಾಗಿಲಿಗಿದೆ, ಉತ್ತರಕ್ಕೆ ಹ್ಯಾಂಗೆ ಹೋಗೋದು ಸ್ವಾಮಿ ಗುರುಗಳೇ ಅಂತ ಕೇಳಿದ್ರೆ, ನೀವು ಮನೆಯಿಂದ ಹೊರಡಬೇಕಾದ್ರೆ ಪೂರ್ವ ಭಾಗದಲ್ಲಿ ಹೊರಟರು ಕೂಡ ಒಂದು 10 ಹೆಜ್ಜೆಯಷ್ಟು ಉತ್ತರಕ್ಕೆ ತಿರುಕೊಂಡು ಹೋಗೋದ್ರಿಂದ, ಉತ್ತರಕ್ಕೆ ತಿರುಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಈ ವಾರದ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಾರದಲ್ಲಿ ನಿಮ್ಮ ಶುಭ ಸಂಖ್ಯೆ ಬಂದ್ಬಿಟ್ಟು 5. ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳ್ದಂಗೆ ನಿಮ್ಗೆ 5 ಅಂತ ಹೇಳ್ತಕ್ಕಂಥ ತುಂಬ ಒಳ್ಳೆಯ ಫಲವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ಇನ್ನು ಮಿಥುನ ರಾಶಿಯವರು, ಯಾರ್ಯಾರು ಮಿಥುನ ರಾಶಿಯಲ್ಲಿ ಜನನಾಗಿದ್ದೀರೋ ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಎಲ್ಲ ರೀತಿ ಶುಭ ಕೊಡ್ತಕ್ಕಂಥದ್ದು, ಎಲ್ಲ ರೀತಿಯಾದ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು, ಯಾವುದೇ ರೀತಿಯಾದ ಭೂ ಸಂಬಂಧವಾಗಿರ್ತಕ್ಕಂಥ ಯಾವುದೋ ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಹೋಗಿ ಯೋಚನೆ ಮಾಡಿದ್ದೀರಾ ಅಂದರೆ ಖಂಡಿತವಾಗಿ ಹೋಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಯಾವುದೇ ಒಂದು ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಆಗತ್ತೆ, ಮನಸ್ಸಿಗೆ ಸಂತೋಷವನ್ನು ಕೊಡ್ತಕ್ಕಂಥದ್ದು ಕೂಡ ಆಗತ್ತೆ. ಅದಕ್ಕೋಸ್ಕರವಾಗಿ ಯಾರ್ಯಾರು ಮಿಥುನ ರಾಶಿಯಲ್ಲಿ ಜನನಾಗಿದ್ದೀರೋ ಮಿಥುನ ರಾಶಿಯಲ್ಲಿ ಜನನಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ವಾರದಲ್ಲಿ ಕಪ್ಪು ಬಟ್ಟೆಯನ್ನು ಹಾಕದೇ ಇದ್ದರೆ ಒಳ್ಳೆಯದು. ಕಪ್ಪು ಬಟ್ಟೆಯನ್ನು ಹಾಕೊಂಡು ಹೋದರೆ ಜಗಳಗಳು ಖಂಡಿತವಾಗಿ ಆಗತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿರಿ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ, ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಕಪ್ಪು ಬಟ್ಟೆಯನ್ನು ಖಂಡಿತವಾಗಿಯೂ ಹಾಕ್ಕೊಳ್ಬೇಡಿ. ನಿಮ್ಮ ಈ ಒಂದು ವಾರದ ಸಂಖ್ಯೆ ಬಂದ್ಬಿಟ್ಟು 4. 4ನೇ ನಂಬರಿಂದ ಯಾವುದೇ ರೀತಿ ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಹಾಗೆ ಈ ಒಂದು ವಾರದ ದಿಕ್ಕು ಬಂದ್ಬಿಟ್ಟು ನಿಮಗೆ ಪಶ್ಚಿಮ, ವೆಸ್ಟ್ ಫೇಸಿಂಗ್ ಯಾವುದೇ ಇದೆ ಅಂದರೆ ಪಶ್ಚಿಮ ದಿಕ್ಕಲ್ಲಿ ನಿಮಗೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರ ಮಿಥುನ ರಾಶಿಯವರು ಯಾರೇ ಇದ್ದರೂ ಕೂಡ ಈ ಒಂದು ಯಾವುದೇ ಹತ್ತಿರದಲ್ಲಿರ್ತಕ್ಕಂಥ ಯಾವುದೋ ಒಂದು ವಿಷ್ಣು ದೇವಸ್ಥಾನವನ್ನು ಹೋಗಿ ದರ್ಶನ ಮಾಡ್ಕೊಂಡು ಮುಂದೆ ಹೋಗೋದ್ರಿಂದ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು karkaataka ರಾಶಿಯವರು, karkaataka ರಾಶಿಯವರಿಗೆ ಈ ಒಂದು ವಾರದ ಒಂದು ಫಲವನ್ನು ನೋಡ್ಕೊಂಡು ಹೋದರೆ ಯಾವುದೋ ಒಂದು ರೀತಿಯಲ್ಲಿ ಮಿಶ್ರ ಫಲವನ್ನು ಕೊಡ್ತಕ್ಕಂಥದ್ದು, ಬಂಧು ಮಿತ್ರರಲ್ಲಿ ಕಲಹ ಆಗ್ತಕ್ಕಂಥದ್ದು, ಮತ್ತು ನಿಮ್ಮ ಯಾರೋ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ಯಾರೋ ಇದ್ದರೆ ಅವರ ವಿಯೋಗ ಆಗ್ತಕ್ಕಂಥದ್ದು, ಅವರಿಗೇನೋ ಸಮಸ್ಯೆ ಆಗಿ ಯಾರೋ ಒಬ್ಬರು ತಂದೆ ತಾಯಿಯ ವಿಯೋಗ ಆಗ್ತಕ್ಕಂಥ ಲಕ್ಷಣಗಳು ಕಾಣ್ತಾ ಇರ್ತದೆ. ಅದಕ್ಕೋಸ್ಕರವಾಗಿ ಸಾಧ್ಯವಾದಷ್ಟು ಹತ್ತಿರದಲ್ಲೇ ಇರ್ತಕ್ಕಂಥ ಯಾವುದಾದ್ರೂ ಈಶ್ವರ ದೇವಸ್ಥಾನಕ್ಕೆ ಹೋಗೋದನ್ನು ಮರಿಬೇಡಿ. ಅಲ್ಲಿ ಆ ಈಶ್ವರ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಹಾಗೆ ಯಾವುದೋ ಒಂದು ಈಶ್ವರ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿರ್ತಕ್ಕಂಥ ನೀರನ್ನು ತಗೊಂಬಂದ್ಬಿಟ್ಟು ಮನೆಯಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಶುಭ ಫಲವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು ಯಾರು ಈ ಒಂದು ಚಂದ್ರ ರಾಶಿ ಅಥವಾ karkaataka ರಾಶಿಯ ಜನನಾಗಿರ್ತಕ್ಕಂಥವ್ರು ಈ ವಾರ ಪೂರ್ತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ನೀಲಿ ಬಣ್ಣದ ವಸ್ತ್ರವನ್ನು ಹಾಕೊಂಡು ಹೋದ್ರಿ ಅಂದರೆ ಖಂಡಿತವಾಗಿಯೂ ಜಗಳಗಳಾಗ್ತಕ್ಕಂಥದ್ದು ಖಂಡಿತ. ಅದಕ್ಕೋಸ್ಕರವಾಗಿ ನೀಲಿ ಬಣ್ಣದ ಬಟ್ಟೆಯನ್ನು ಹಾಕೊಳ್ಳದೆ ಹೋದರೆ ತುಂಬ ಒಳ್ಳೆಯದು. ನಿಮ್ಮ ಈ ಒಂದು ಪಿತೃಯೋಗ ಆಗ್ತಕ್ಕಂಥ ಸಂದರ್ಭ ಆಗಿದ್ದಕ್ಕೋಸ್ಕರವಾಗಿ ಹತ್ತಿರದಲ್ಲೇ ಇರ್ತಕ್ಕಂಥ ಯಾವುದಾದ್ರೂ ಶನೇಶ್ವರ ದೇವಸ್ಥಾನದಲ್ಲಿ ಅಥವಾ ಈಶ್ವರ ದೇವಸ್ಥಾನದಲ್ಲಿ ಸ್ವಲ್ಪ ಎಳ್ಳು ಮತ್ತು ಸ್ವಲ್ಪ ಕಪ್ಪು ಬಟ್ಟೆಯನ್ನು, ಕುಂಬಳಕಾಯನ್ನು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು simha rashi ಯವರಿಗೆ ಈ ಒಂದು ವಾರದಲ್ಲಿ ಎಲ್ಲ ರೀತಿಯಾದ ಕೆಲಸಗಳಲ್ಲಿ ಶುಭ ಫಲವನ್ನು ಕೊಡ್ತಕ್ಕಂಥದ್ದು, ಹಾಗೆ ಸಮಾಧಾನ ಇರ್ತಕ್ಕಂಥದ್ದು, ಏನೋ ಒಂದು ರೀತಿಯಲ್ಲಿ ಕೆಲಸಗಳು ಈ ವರ್ಷ ಈ ಒಂದು ತಿಂಗಳಲ್ಲಿ ಶುಭವನ್ನು ಕೊಡ್ತಾ ಇದೆಯೇನೋ, ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆಯೇನೋ ಅಂತ ಹೇಳ್ತಕ್ಕಂಥದ್ದಾಗತ್ತೆ. ನಿಮ್ಮ ಸ್ನೇಹಿತರಿಂದ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಒಳಿತಾಗ್ತಕ್ಕಂಥದ್ದು. ಯಾರ್ಯಾರು IAS ಅಥವಾ IPS ಅಥವಾ ಉಚ್ಚ ಸ್ಥಾನ ಇರ್ತಕ್ಕಂಥ ರಾಜಕಾರಣಿಗಳು ಯಾರು ಇದ್ದರೆ ಸ್ವಲ್ಪ ಹುಷಾರಾಗಿರಿ. ಎಲ್ಲ ರೀತಿಯಾದಂಥ ಒಂದು ಕೆಲಸಗಳನ್ನು ಮಾಡಬೇಕಾದ್ರೆ ಶುಭ ಆಗತ್ತೆ, ಆದರೆ ಸ್ವಲ್ಪ ಯೋಚನೆ ಮಾಡಿ ಮುಂದೆ ಹೋದಾಗ ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಇನ್ನು ಯಾರ್ಯಾರು simha ರಾಶಿಯಲ್ಲಿ ಜನನಾಗಿದ್ದೀರೋ, simha ರಾಶಿಯಲ್ಲಿ ಜನನಾಗಿರ್ತಕ್ಕಂಥ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಬಿಳಿಯ ವಸ್ತ್ರವನ್ನು ಹೊರಗಡೆ ಹಾಕ್ಕೊಂಡು ಹೋಗಬೇಡಿ. ಹೊರಗಡೆ ಹೋಗಬೇಕಾದ್ರೆ ಬಿಳಿಯ ವಸ್ತ್ರವನ್ನು ಹಾಕ್ಕೊಂಡಿದ್ರು ಕೂಡ ಕೈಯಲ್ಲಿ ಒಂದು ಯಾವುದೇ ರೀತಿಯ ಬೇರೆ ಒಂದು ಕಪ್ಪು ಕಲರು ಅಥವಾ ರೆಡ್ ಕಲರು ಇರ್ತಕ್ಕಂಥ ಖರ್ಚಿಪನ್ನು ಅಥವಾ ಹ್ಯಾಂಡ್ ಕ್ಲೋತ್ನ ತಗೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಈ ಒಂದು ವಾರದಲ್ಲಿ ನಿಮ್ಮ ಶುಭ ಸಂಖ್ಯೆ ಬಂದ್ಬಿಟ್ಟು ಇರ್ತಕ್ಕಂತಹ ಒಂದು ಶುಭ ಸಂಖ್ಯೆ ಬಂದ್ಬಿಟ್ಟು 6 ಆಗಿರುತ್ತೆ. 6ನೇ ನಂಬರು ಅಥವಾ 6 ಅಂತ ಹೇಳ್ತಕ್ಕಂಥ ಟೋಟಲ್ ಬಂದಾಗ ಕೈ ಮೇಲೆ ಒಂದು 6 ಬರ್ಕೊಂಡು ಹೋದ್ರಿಂದ 6 6 ಅಂತ ಹೇಳ್ತಕ್ಕಂಥ ನಂಬರ್ ಬರ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಎಲ್ಲ ರೀತಿಯಲ್ಲಿ ವಾರ ಪೂರ್ತಿಯಾಗಿ ಸಂಪೂರ್ಣವಾಗಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ಒಂದು ವಾರದಲ್ಲಿ ಎಲ್ಲ ರೀತಿಯಲ್ಲಿ ಒಂದು ಸಮಾಧಾನ ಇರ್ತಕ್ಕಂಥದ್ದು, ಯಾವುದೇ ರೀತಿಯ ಟೆನ್ಷನ್ ಇದ್ದರೂ ಕೂಡ ಎಷ್ಟೋ ಟೆನ್ಷನ್ ಇತ್ತು ಎಲ್ಲದೂ ಕೂಡ ಕಳೆದು ಹೋಗ್ತಕ್ಕಂಥದ್ದು ಆಗತ್ತೆ.
ಮತ್ತು ಬಂಧು ಮಿತ್ರರಲ್ಲಿ ಏನೋ ಒಂದು ರೀತಿಯಲ್ಲಿ ಸಹಬಾಳ್ವೆ ಅಥವಾ ಏನೋ ಒಂದು ರೀತಿ ನಿಮಗೆ ಯಾರೋ ಒಬ್ಬರು ಸ್ನೇಹಿತರು ಬಂದು ನಿಮಗೆ ಸಹಾಯ ಮಾಡ್ತಕ್ಕಂಥದ್ದು, ಬಂಧುಗಳು ಸಹಾಯ ಮಾಡ್ತಕ್ಕಂಥದ್ದು, ಪಿತ್ರಾರ್ಜಿತವಾಗಿರ್ತಕ್ಕಂಥ ಯಾವುದೋ ಒಂದು ಆಸ್ತಿ ಗೀಸ್ತಿ ಬರೋದಿದೆ ಅಂತಂದರೆ ಈ ವಾರದಲ್ಲಿ ನೋಡ್ಕೊಳ್ಳಿ. ಯಾವುದೇ ರೀತಿಯಾದ ವ್ಯಾಜ್ಯಗಳಾಗಿರ್ಬೋದು, ಕೋರ್ಟ್ ಕಚೇರಿ ಆಗಿರ್ಬೋದು, ಅದನ್ನು ನೋಡ್ಕೊಂಡು ಹೋಗಿ ಅದನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಈ ವಾರದಲ್ಲಿ ನಿಮಗೆ ಸಕ್ಸಸ್ ಆಗ್ತಕ್ಕಂಥ ದಿವಸ ಆಗಿರುತ್ತೆ. ಮತ್ತು ಈ ಒಂದು ಮಿಥುನ ರಾಶಿಯಲ್ಲಿ ಜನರಾಗಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಕೂಡ ನೇರಳೆ ಬಣ್ಣದ ವಸ್ತ್ರವನ್ನು ಹಾಕೊಂಡು ಹೊರಗಡೆ ಹೋದ್ರಿ ಅಂದರೆ ನಿಮಗೆ ಯಾವುದೋ ರೀತಿಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಆಗತ್ತೆ. ನೇರಳೆ ಬಣ್ಣದ ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ಹಾಕ್ಕೊಂಡು ಹೋಗಬೇಡಿ. ಖಂಡಿತವಾಗಿಯೂ ನಿಮಗೆ ಯಾವುದೇ ರೀತಿಯಾದ ಕಿರಿಕಿರಿ ಆಗ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು ಖಂಡಿತವಾಗಿಯೂ ಆಗತ್ತೆ. ಅದಕ್ಕೋಸ್ಕರವಾಗಿ ನೇರಳೆ ಬಣ್ಣದ ವಸ್ತ್ರವನ್ನು ಯಾವುದೇ ಕಾರಣಕ್ಕೂ ಹಾಕ್ಕೊಂಡು ಹೋಗಬೇಡಿ. ನಿಮ್ಮ ಒಂದು ಕನ್ಯಾ ರಾಶಿಯವರಿಗೆ ಇರತಕ್ಕಂಥದ್ದು ಯಾವುದು ಈ ಒಂದು ವಾರದಲ್ಲಿ ಶುಭ ಸಂಖ್ಯೆ ಬಂದ್ಬಿಟ್ಟು 2, ಎರಡನೇ ನಂಬರಲ್ಲಿ ಅಥವಾ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ 11ನೇ ದಿವಸ ಅಥವಾ 11 ನಂಬರ್ ಟೋಟಲ್ ಬರುವ ರೀತಿಯಲ್ಲಿ ಯಾವುದೇ ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಕನ್ಯಾ ರಾಶಿಯವರು ಈ ಒಂದು ವಾರದಲ್ಲಿ ಶುಭ ಫಲವನ್ನು ಪಡಿತಕ್ಕಂಥದ್ದು ಆಗಿರುತ್ತೆ. ಇನ್ನು ತುಲಾರಾಶಿಯವರು, ತುಲಾರಾಶಿಯವರಿಗೆ ಈ ವರ್ಷ ಈ ಒಂದು ವಾರದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕಮರ್ಷಿಯಲ್ ವ್ಯಾಪಾರಗಳನ್ನು ಮಾಡೋಕ್ಕೆ ಹೋಗಿ ಕೈ ಸುಟ್ಕೊಳ್ತಕ್ಕಂಥ ದಿವಸ ಬರುತ್ತೆ. ಕಮರ್ಷಿಯಲ್ ಆಗಿ ಹೋಗೋದಕ್ಕೋಸ್ಕರವಾಗಿ ಯಾವುದೇ ರೀತಿಯಾದ ಕೆಲಸವನ್ನು ಮಾಡಬೇಕಾದ್ರೆ ನಾನು ಯಾವಾಗ ಒಂದು ಹೇಳ್ತೀನಿ ಅಂದರೆ ಕಮರ್ಷಿಯಲ್ ಥಿಂಕ್ ಮಾಡಬೇಡಿ. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಮಾಡ್ತೀನಿ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ವಿಚಾರ ಮಾಡಬೇಕು. ಅಷ್ಟು ಬಿಟ್ಟರೆ ನಾವು ಯಾವುದೋ ಒಂದು ಮಾಡ್ತೀನಿ ಅಂತ ಹೇಳ್ಕೊಂಡು ಹೋಗಿ ಆ ಕೆಲಸದಲ್ಲಿ ಅರ್ಧಂಬರ್ಧ ಮಾಡಿಕೊಂಡು ಖಂಡಿತವಾಗಿಯೂ ಮಾಡಬೇಡಿ. ಈ ಒಂದು ವಾರದಲ್ಲಿ ನಿಮ್ಮ ಒಂದು ಶುಭ ವರ್ಣ ಬಂದ್ಬಿಟ್ಟು ಬಿಳಿ ಬಣ್ಣ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಕಪ್ಪು ಬಣ್ಣದ ವಸ್ತ್ರವನ್ನು ಹಾಕ್ಕೊಂಡು ಹೊರಗಡೆ ಹೋಗಬೇಡಿ. ಕಪ್ಪು ಬಣ್ಣದ ವಸ್ತ್ರವನ್ನು ಹಾಕೊಂಡು ಹೋದ್ರಿ ಅಂದರೆ ಜಗಳಗಳು ಆಗ್ತಕ್ಕಂಥದ್ದು, ಏನೋ ಒಂದು ರೀತಿಯ ಸಮಸ್ಯೆಗಳಾಗ್ತಕ್ಕಂಥದ್ದು ಖಂಡಿತವಾಗಿಯೂ ಆಗತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ಕಾರಣಕ್ಕೂ ಕೂಡ ಕಪ್ಪು ಬಣ್ಣದ ವಸ್ತ್ರವನ್ನು ಹಾಕ್ಕೊಂಡು ಹೊರಗಡೆ ಹೋಗಬೇಡಿ, ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಈ ಒಂದು ವಾರದ ದಿಕ್ಕು ನಿಮಗೆ ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕು ಯಾವುದೇ ಕೆಲಸವನ್ನು ಮಾಡಬೇಕು ಅಂದರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು ವೃಶ್ಚಿಕ ರಾಶಿಯವರು, ವೃಶ್ಚಿಕ ರಾಶಿಯವರಿಗೆ ಈ ಒಂದು ವಾರದಲ್ಲಿ ಮಧ್ಯಮ ಫಲವನ್ನು ಕೊಡ್ತಕ್ಕಂಥದ್ದು. ಬಂಧು ಮಿತ್ರರನ್ನು ನಂಬಕ್ಕೆ ಹೋಗಬೇಡಿ. ಇವತ್ತು ಯಾರೇ ಆಗಿರ್ಬೋದು ನಂಬಕ್ಕೆ ಹೋದರೆ ನಿಮ್ಮ ಕೈ ಸುಟ್ಕೊಳ್ಳೋದು ಗ್ಯಾರಂಟಿ. ಯಾರು ಭೂಮಿ ಗೀಮಿ ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಯಾವುದೇ ಕಾರಣ ಕೂಡ ಭೂಮಿ ವಿಚಾರವಾಗಿ ಮಾಡ್ಲಿಕ್ಕೆ ಹೋಗಬೇಡಿ, ವಿಚಾರವಾಗಿ ಏನನ್ನು ಮುಂದುವರಿಲಿಕ್ಕೆ ಹೋಗಬೇಡಿ. ಭೂಮಿ ವಿಚಾರ ಮಾಡ್ಕೊಂಡು ಏನಾದ್ರು ಹೋದ್ರಿ ಅಂತಂದರೆ ಖಂಡಿತವಾಗಿ ನಿಮಗೆ ತೊಂದರೆಗಳಾಗ್ತಕ್ಕಂಥದ್ದು, ಮತ್ತು ಭೂಮಿಯನ್ನು ಕಳ್ಕೊಳ್ತಕ್ಕಂಥದ್ದು, ದುಡ್ಡನ್ನು ಕಳ್ಕೊಳ್ತಕ್ಕಂಥದ್ದು ಆಗ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ಅದಕ್ಕೆ ಭೂಮಿ ವಿಚಾರವಾಗಿ ಹೋಗಬೇಕಾದ್ರೆ ಯಾವುದೇ ಒಂದು ವಿಚಾರ ಮಾಡದಿದ್ದರೆ, ಭೂಮಿ ವಿಚಾರವನ್ನು ಮಾಡ್ತಾ ಇದ್ದರೆ ಇವತ್ತು ಮಾರ್ಲಿಕ್ಕೆ ಹೋಗಬೇಡಿ, ತಗೊಳ್ಳಿಕ್ಕೆ ಹೋಗಬೇಡಿ. ತಗೊಳ್ಳಿಕ್ಕೆ ಹೋದರೆ ನೀವು ದುಡ್ಡು ಕೊಟ್ಟು ಅವನ ಕೊಟ್ಟವನು ಕೊಡಂಗೆ, ತಗೊಂಡವನು ವೀರಭದ್ರ.
ಕೊಡ್ಲಿಕ್ಕೆ ಹೋದ್ರೂ ಹಾಗೆ ಆಗ್ತದೆ. ನೀವು ದುಡ್ಡು ಅರ್ಧ ದುಡ್ಡು ತೊಗೊಂಡ್ರಿ, ಆಮೇಲೆ ನೀವು ದುಡ್ಡು ವಾಪಸ್ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಆಗತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ರೀತಿಯಾದಂಥ ಒಂದು ಭೂಮಿ ವ್ಯವಹಾರವನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಪಿತೃ ಸಂಬಂಧವಾಗಿರ್ತಕ್ಕಂಥ ಅಥವಾ ಪಿತ್ರಾರ್ಜಿತವಾದ ಏನೋ ಬರ್ತದೆ ಅಂತ ಯೋಚನೆ ಇದ್ದರೆ ಅದನ್ನು ಸ್ವಲ್ಪ ಸಮಾಧಾನವಾಗಿ ಚಿತ್ತವಾಗಿ ನೋಡ್ಕೊಂಡು ಹೋಗಿ. ಯಾವುದೇ ರೀತಿಯಾದ ಒಂದು ಸಕ್ಸಸ್ ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಓವರ್ ಕಾನ್ಫಿಡೆಂಟ್ ಹೇಳ್ತೀವಲ್ಲ, ಅದನ್ನು ಮಾಡ್ಕೊಂಡು ಹೋಗಬೇಡಿ. ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಈ ಒಂದು ವಾರದ ದಿಕ್ಕು ನಿಮಗೆ ಪೂರ್ವ ದಿಕ್ಕು. ಪೂರ್ವ ದಿಕ್ಕಲ್ಲಿ ಯಾವುದೇ ಕೆಲಸವನ್ನು ಮಾಡ್ಲಿಕ್ಕೆ ಹೋದರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದಾಗತ್ತೆ. ಹಾಗೆ ನಿಮ್ಮ ಈ ಒಂದು ವಾರದ ಸಂಖ್ಯೆ ಬಂದ್ಬಿಟ್ಟು 1, ಒಂದನೇ ನಂಬರಲ್ಲಿ ಎಲ್ಲ ರೀತಿ ಶುಭವನ್ನು ಕೊಡ್ತಕ್ಕಂಥದ್ದು, ಎಲ್ಲ ರೀತಿಯ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ 1 ಅಂತ ಹೇಳಿದ ನಾನು ಹೇಳಿರ್ತಕ್ಕಂಥ ನಂಬರ್ಗಳು ಕೈಯಲ್ಲಿ ಹೇಳ್ತಾರೆ. ಇವತ್ತು 22ನೇ ತಾರೀಕು ಬರುತ್ತೆ, ನಾನು ಹೆಂಗೆ 4 ಅಂತ ಯೋಚನೆ ಮಾಡಲಿ ಅಂತ ಯೋಚನೆ ಮಾಡೋದಲ್ಲ. ಕೈ ಮೇಲೆ ನಾನು ಹೇಳ್ತಕ್ಕಂಥ ಒಂದು ನಂಬರನ್ನು ಒಂದು ಕೈಯಲ್ಲಿ ಒಂದು ರೆಡ್ ಇಂಕಲ್ಲಿ ಅಥವಾ ಬ್ಲೂ ಇಂಕಲ್ಲಿ ಈ ರೀತಿ ಬರ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಇನ್ನು dhanassu ರಾಶಿಯವರಿಗೆ ಈ ಒಂದು ವಾರದಲ್ಲಿ ಸಂಪೂರ್ಣವಾಗಿ ಖುಷಿ ಕೊಡ್ತಕ್ಕಂಥ ವಿಚಾರಗಳು ಬರ್ತದೆ. ಯಾವುದೋ ಒಂದು ಕಷ್ಟ ಬಂದಿದೆ ಅಂತ ಯೋಚನೆ ಮಾಡಿದ್ರು ಕೂಡ ಖುಷಿ ಸಮಾಚಾರಗಳು ಬರ್ತಕ್ಕಂಥದ್ದು, ಯಾವುದೇ ರೀತಿಯಲ್ಲಿ ಏನೋ ಒಂದು ಕೆಲಸಗಳು ಸಕ್ಸಸ್ ಆಗ್ತಕ್ಕಂಥ ರೀತಿಯಲ್ಲಿ ಮತ್ತು ಖುಷಿ ಸಮಾಚಾರಗಳು ಬರ್ತಕ್ಕಂಥದ್ದಾಗಿರುತ್ತೆ. ಯಾರೇ ಕೂಡ ಭೂಮಿ ಸಂಬಂಧವಾಗಿರ್ತಕ್ಕಂಥ ವ್ಯಾಪಾರ ಅಂದರೆ ಯಾವುದೇ ಕಾಳು ಬೇಳೆ ವ್ಯವಹಾರ ಆಗಿರ್ಬೋದು, ಕಬ್ಬಿಣ ಇತ್ಯಾದಿ ವ್ಯವಹಾರ ಆಗಿರ್ಬೋದು ಮಾಡ್ತಾ ಇದ್ರೆ ಸ್ವಲ್ಪ ಎಲ್ಲದರಲ್ಲೂ ಕೂಡ ಹೆಚ್ಚಿನ ಇನ್ವೆಸ್ಟ್ ಮಾಡಿಕೊಂಡು ಈ ರೀತಿಯಲ್ಲಿ ಈ ಒಂದು ವಾರದಲ್ಲಿ ನೀವು ಲಾಭವನ್ನು ಗಳಿಸ್ತಕ್ಕಂಥ ದಿವಸ ಆಗಿರುತ್ತೆ. ಶುಭವಾಗ್ತಕ್ಕಂಥದ್ದು, ಎಲ್ಲ ಶುಭ ವಾರ್ತೆಗಳು ಬರ್ತಕ್ಕಂಥದ್ದಾಗಿರುತ್ತೆ. ಆದರೆ ಅಣ್ಣ ತಮ್ಮಂದಿರಲ್ಲಿ ಏನೋ ಒಂದು ರೀತಿಯಲ್ಲಿ ಕಿರಿಕಿರಿ ಆಗ್ತಕ್ಕಂಥ ದಿವಸ ಆಗಿರುತ್ತೆ. ನಾವು ಏನು ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಹತ್ರದಲ್ಲೇ ಇರ್ತಕ್ಕಂಥ ಯಾವುದಾದ್ರೂ ಒಂದು ವಿಷ್ಣು ಸಂಬಂಧವಾಗಿರ್ತಕ್ಕಂಥ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಭಗವಂತನ ಆರಾಧನೆ ಮಾಡ್ಕೊಂಡು ನನಗೆ ಇವತ್ತು ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡು ಹೋಗಿ, ಖಂಡಿತವಾಗಿಯೂ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಮತ್ತೆ ಯಾರ್ಯಾರು ಈ ಒಂದು ಸಂದರ್ಭದಲ್ಲಿ ಶುಭ ಆಗೋದಕ್ಕೋಸ್ಕರವಾಗಿ ಗಣೇಶನ ಸಂಬಂಧವಾಗಿರ್ತಕ್ಕಂತಹ ಕಡಲೆಕಾಳಿನ ಹಾರವನ್ನು ಮಾಡ್ತಕ್ಕಂಥದ್ದು ಅಥವಾ ಏಲಕ್ಕಿಯ ಹಾರವನ್ನು ಮಾಡ್ತಕ್ಕಂಥದ್ದು, ಬೆಲ್ಲದ ದೀಪವನ್ನು ಹಚ್ಚತಕ್ಕಂಥ ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನದಂಥ ಒಳ್ಳೆಯ ಫಲವನ್ನ ಪಡಿಬಹುದು. ನಿಮ್ಮ ಒಂದು ಈ ವಾರದ ದಿಕ್ಕು ಉತ್ತರ ದಿಕ್ಕು. ಉತ್ತರ ದಿಕ್ಕಲ್ಲಿ ನಿಮಗೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು, ಸಮಾಧಾನ ಸಿಗ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮ ಒಂದು ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಬ್ಲೂ ಕಲರ್ ಅಥವಾ ನೀಲಿ ಬಣ್ಣದ ಒಂದು ವಸ್ತ್ರವನ್ನ ಧರಿಸ್ಕೊಂಡು ಹೋಗಬೇಡಿ. ನೀಲಿ ಬಣ್ಣದ ಬಟ್ಟೆ ಹಾಕೊಂಡು ಹೋದ್ರೆ ಖಂಡಿತವಾಗಿ ನಿಮಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು ಕಟ್ಟಿಟ್ಟು ಬುತ್ತಿ. ಅದಕ್ಕೋಸ್ಕರ ಯೋಚನೆ ಮಾಡ್ಕೊಂಡು ಹೋಗಿ. ವಾರ ಪೂರ್ತಿಯಾಗಿ ಯಾವುದೇ ಕಾರಣಕ್ಕೂ ನೀಲಿ ಬಣ್ಣದ ಬಟ್ಟೆಯನ್ನ ಹಾಕಕ್ಕೆ ಹೋಗಬೇಡಿ. ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಶುಭ ಸಂಖ್ಯೆ ಬಂದ್ಬಿಟ್ಟು ನಿಮಗೆ 1, ಒಂದನೇ ನಂಬರಲ್ಲಿ ಅಥವಾ ಎರಡನೇ ನಂಬರಲ್ಲಿ ಒಳ್ಳೇದಾಗ್ತಕ್ಕಂಥದ್ದು, ಖಂಡಿತವಾಗಿಯೂ ಒಳ್ಳೇದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು ಮಕರ ರಾಶಿಯವರಿಗೆ ಶನಿ ಸಂಬಂಧವಾಗಿರ್ತಕ್ಕಂತಹ ಚಿಂತನೆಗಳು ಅಂತ ಹೇಳ್ತದೆ. ಯಾವುದೋ ಒಂದು ರೀತಿಯಲ್ಲಿ ವಿಚಾರ ಮಾಡ್ಕೊಂಡು ಹೋಗೋದು. ಮಕರ ರಾಶಿಯ ಜನನಾಗಿರ್ತಕ್ಕಂಥ ಎಲ್ಲರೂ ಕೂಡ ಕೆಲಸದಲ್ಲಿ ಅಪೂರ್ಣವಾಗ್ತಕ್ಕಂಥದ್ದು. ಈ ವರ್ಷ ಈ ಒಂದು ವಾರದಲ್ಲಿ ಸಂಪೂರ್ಣ ಕಂಪ್ಲೀಟ್ ಮಾಡ್ಬಿಡ್ತೀನಿ ಅಂತ ಯೋಚನೆ ಮಾಡಿರ್ತೀರಾ, ಬಟ್ ಈ ವಾರದಲ್ಲಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಏನೋ ಒಂದು ರೀತಿಯಲ್ಲಿ ಅಡೆತಡೆಗಳು ನಿಮ್ಮ ಸೀನಿಯರ್ ಆಫೀಸರ್ ಇರ್ಬೋದು ಅಥವಾ ನಿಮಗೆ ಹತ್ತಿರದಲ್ಲಿರ್ತಕ್ಕಂಥವ್ರು ಯಾರು ಆಗಿರ್ಬೋದು, ನಿಮಗೆ ತೊಂದರೆ ಕೊಡ್ತಕ್ಕಂಥ ಒಂದು ವಾರ ಆಗಿರುತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿರಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಬಿಳಿಯ ವಸ್ತ್ರವನ್ನು ಹಾಕೊಂಡು ಹೊರಗಡೆ ಹೋಗಬೇಡಿ. ಬಿಳಿಯ ವಸ್ತ್ರವನ್ನು ಹಾಕೊಂಡು ಹೋಗ್ಬೇಕು ಅಂತಂದ್ರೆ ಕೈಯಲ್ಲಿ ಒಂದು ರೆಡ್ ಕಲರ್ ಅಥವಾ ಬ್ಲೂ ಕಲರ್ ಕರ್ಚಿಪನ್ನು ಹಿಡ್ಕೊಂಡು ಹೋಗಿ, ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ನಿಮ್ಮ ಈ ಒಂದು ವಾರದ ದಿಕ್ಕು ಬಂದ್ಬಿಟ್ಟು ವೆಸ್ಟ್ ಅಥವಾ ಒಂದು ಪಶ್ಚಿಮ ದಿಕ್ಕು ಅಂತ ಹೇಳ್ತಕ್ಕಂಥದ್ದು. ಪಶ್ಚಿಮ ದಿಕ್ಕಲ್ಲಿ ಯಾವುದೇ ಕೆಲಸವನ್ನು ಮಾಡಿದ್ರು ಕೂಡ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು, ಎಲ್ಲ ರೀತಿಯಲ್ಲಿ ಒಳ್ಳೇದಾಗ್ತಕ್ಕಂಥದ್ದಾಗಿರುತ್ತೆ. ಶುಭ ಸಂಖ್ಯೆ ಬಂದ್ಬಿಟ್ಟು 8, 8ನೇ ನಂಬರಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಅದಕ್ಕೂ 8 ಅಂತ ಹೇಳ್ತಕ್ಕಂಥದ್ದನ್ನ ಕೈ ಮೇಲೆ ಬರ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ. ಕೈ ಮೇಲೆ ಬರ್ಕೊಂಡ್ರೆ ಏನೋ ಒಂದು ರೀತಿಯಲ್ಲಿ ಆಗ್ಬೋದು ಅಂತ ಹೇಳಿದ್ರೆ, ಒಂದು ಚೀಟಿಯಲ್ಲಿ 8 ಅಂತ ಬರೆದಿಟ್ಟು ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಮೊಬೈಲಲ್ಲಿ ಹಿಂದ್ಗಡೆ ಇಟ್ಕೊಂಡು ಹೋದ್ರು ಕೂಡ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಆ ಒಂದು ಮಕರ ರಾಶಿಯವರು ಈ ವಾರದಲ್ಲಿ ಎಲ್ಲವೂ ಕೂಡ ಸಮಾಧಾನ ಚಿತ್ತರಾಗಿದ್ದರೆ ಒಳ್ಳೆಯದು. ಇನ್ನು ಕುಂಭರಾಶಿಯವರಿಗೆ ಈ ವಾರ ಪೂರ್ತಿಯಾಗಿ ಏನೋ ಒಂದು ರೀತಿಯಲ್ಲಿ ಅಪವಾದಗಳು ಬರ್ತಕ್ಕಂಥದ್ದು, ಸಮಾಧಾನ ಇಲ್ಲದೆ ಇರತಕ್ಕಂಥದ್ದು, ಕೆಲಸಗಳಲ್ಲಿ ಎಲ್ಲದೂ ಕೂಡ ವಿಘ್ನಗಳಾಗ್ತಕ್ಕಂಥದ್ದು, ಸಂಪೂರ್ಣವಾಗಿ ಕೆಲಸವನ್ನು ಮಾಡ್ಲಿಕ್ಕೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿರಿ. ಹತ್ತಿರದಲ್ಲೇ ಇರತಕ್ಕಂಥ ಶನೇಶ್ವರ ದೇವಸ್ಥಾನ ಅಥವಾ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಎಳ್ಳು, ಬೆಲ್ಲ ಮತ್ತೆ ಕುಂಬಳಕಾಯಿಯನ್ನ ದಾನವಾಗಿ ಕೊಟ್ಟು ಹೋಗೋದ್ರಿಂದ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಕೆಲಸದಲ್ಲಿ ಅವಿಘ್ನಗಳಾಗತ್ತೆ, ಬಂಧು ಮಿತ್ರರ ಕಲಹ ಆಗತ್ತೆ, ಅಪವಾದಗಳು ಬರುತ್ತೆ, ಎಲ್ಲವೂ ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರವಾಗಿ ಸಮಾಧಾನ ಚಿತ್ತರಾಗಿರಿ. ಒಂದು ಕೆಲಸವನ್ನ ಮಾಡಬೇಕಾದ್ರೆ 100 ಸಾರಿ ಯೋಚನೆ ಮಾಡಿ ಹೋಗಿ. ಖಂಡಿತವಾಗಿಯೂ ಈ ಒಂದು ವಾರದಲ್ಲಿ ಏನು ಸಕ್ಸಸ್ ಆಗದಿದ್ರು ಕೂಡ ಬರ ವಾರದಲ್ಲಿ ಸಕ್ಸಸ್ ಆಗ್ತಕ್ಕಂಥ ಸಂದರ್ಭಗಳು ಇರುತ್ತೆ. ಅದಕ್ಕೋಸ್ಕರವಾಗಿ ಕುಂಭರಾಶಿಯ ಸಮಾಧಾನ ಚಿತ್ತರಾಗಿದ್ದರೆ ತುಂಬಾ ಒಳ್ಳೆಯದು. ಹಾಗೆ ಇನ್ನು ಮೀನರಾಶಿಯವರಿಗೆ ಸರಿಯಾದಂಥ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು, ಕೆಲಸಗಳು ಏನಾಗುತ್ತೋ ಅಂತ ಹೇಳ್ತಕ್ಕಂಥ ಒಂದು ಭಯ ಆಗ್ತಕ್ಕಂಥದ್ದು, ಹಿಂಸೆ ಆಗ್ತಕ್ಕಂಥದ್ದು, ಏನೋ ಟೆನ್ಷನ್ ಆಗ್ತಕ್ಕಂಥದ್ದು. ಸಮಾಧಾನ ಚಿತ್ತರಾಗಿ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಯೋಚನೆ ಮಾಡಿಕೊಂಡು ಮುಂದೋಗಿ. ನಿಮ್ಮ ಒಂದು ಈ ವಾರದ ಸಂಖ್ಯೆ ಬಂದ್ಬಿಟ್ಟು 3. ಮೂರನೇ ನಂಬರಲ್ಲಿ ಯಾವುದೇ ರೀತಿಯ ಕೆಲಸವನ್ನು ಮಾಡಿದ ಪಕ್ಷದಲ್ಲಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಯಾರ್ಯಾರು ಮೀನ ರಾಶಿಯಲ್ಲಿ ಜನನಾಗಿದ್ದೀರೋ ಎಲ್ಲರೂ ಕೂಡ ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡೋದಾಗ್ಲಿ ಅಥವಾ ಓಂ ಹ್ರೀಂ ಓಂ ನಮೋ ನಾರಾಯಣಾಯ ಅಂತ ಹೇಳ್ತಕ್ಕಂಥ ಒಂದು ಮಂತ್ರವನ್ನು ಪ್ರತಿದಿನದಲ್ಲಿ ಪಠನೆ ಮಾಡೋದ್ರಿಂದ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಾರದಲ್ಲಿ ನೀವು ಕಪ್ಪು ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಹೊರಗಡೆ ಹೋಗಬೇಡಿ. ಕಪ್ಪು ಬಣ್ಣದ ಬಟ್ಟೆ ಹಾಕೊಂಡು ಹೋದ್ರಿಂದ ಖಂಡಿತವಾಗಿಯೂ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಕಲಹಗಳು, ಟೆನ್ಷನ್ಗಳು ಆಗ್ತಕ್ಕಂಥದ್ದು ಆಗತ್ತೆ. ಅದಕ್ಕೋಸ್ಕರ ಮೀನು ರಾಶಿಯವರು ಸಾಧ್ಯವಾದಷ್ಟು ಕಪ್ಪು ಬಣ್ಣದ ಬಟ್ಟೆಯನ್ನು ಬಿಟ್ಟು ಹೋಗೋದ್ರಿಂದ, ದೂರ ಇಡೋದ್ರಿಂದ ಈ ವಾರದಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ನಿಮ್ಮ ಒಂದು ಈ ಸಂದರ್ಭದಲ್ಲಿ ನೋಡಬೇಕು ಅಂತಂದ್ರೆ 8 ಅಂತ ಹೇಳ್ತಕ್ಕಂಥದ್ದು ಶುಭ ಸಂಖ್ಯೆ ಆಗಿರುತ್ತೆ. ಅದಕ್ಕೋಸ್ಕರವಾಗಿ ಯಾರ್ಯಾರು ಮೀನು ರಾಶಿಯಲ್ಲಿ ಜನನಾಗಿದ್ದೀರೋ ಎಲ್ಲರೂ ಕೂಡ ನಿಮ್ಮ ಒಂದು ಏಳಿಗೆಗೋಸ್ಕರವಾಗಿ ವಿಷ್ಣು ಆರಾಧನೆ ಮಾಡ್ತಕ್ಕಂಥದ್ದು ಖಂಡಿತವಾಗಿ ಮಾಡ್ಕೊಳ್ಳಿ, ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಮತ್ತೆ ಟೋಟಲ್ ಆಗಿ ಎಲ್ಲ ರಾಶಿಯವರಿಗೆ ಹೇಳಬೇಕು ಅಂತಂದ್ರೆ, ನಾವು ರಾಶಿ ಪೂರ್ಣವಾಗಿ ಎಲ್ಲ ರೀತಿಯಲ್ಲಿ ಎಲ್ಲ ನಮಗೆಲ್ಲ ತೊಂದರೆ ಬರ್ತಾ ಇದೆ, ನಮಗೇನೋ ಅರ್ಧಂಬರ್ಧ ಆಗಿದೆ, ಏನೋ ಟೆನ್ಷನ್ ಆಗಿದೆ ಅಂತ ಯೋಚನೆ ಮಾಡ್ತಾ ಇದ್ರೆ, ನಮಸ್ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತ ಹೇಳ್ತಕ್ಕಂಥ ಮಂತ್ರವನ್ನ 12 ರಾಶಿಯವರು ಪ್ರತಿನಿತ್ಯದಲ್ಲಿಯೂ ಕೂಡ ಒಂದು 3 ಸತಿ ಆದರೂ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಫಲವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಈ ವಾರದಲ್ಲಿ ಒಂದು ವಿಷಯ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರಾದರೂ ಅದು ಯಾರೇ ಯಾವುದೇ ನಕ್ಷತ್ರ ಆಗಿದ್ರು ಕೂಡ ಪರವಾಗಿಲ್ಲ, ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಂಬೆ ಹಣ್ಣನ್ನು ಇಡ್ಲಿಕ್ಕೆ ಹೋಗಬೇಡಿ. ನಿಂಬೆಹಣ್ಣು ಇಟ್ಟರೆ ಅಂದರೆ ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ನಿಮಗೆ ಕಟ್ಟಿಟ್ಟ ಬುತ್ತಿ ಆಗಿರುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಇಡಬೇಕು ಅಂತಂದರೆ ಕಮಲಾಕ್ಷ ಮಣಿಯನ್ನು, ಅದಾದಂತಲ್ಲಿ ಒಂದು ಗೋಮತಿ ಚಕ್ರವನ್ನು, ಅದಾದಂಥದಲ್ಲಿ ಸ್ಫಟಿಕ ಮತ್ತು ರುದ್ರಾಕ್ಷಿಯನ್ನು ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ರುದ್ರಾಕ್ಷಿ ಅಂತ ಹೇಳಿದ ಕೂಡಲೇ ಇವತ್ತು ನಾವು ಯಾವ ಇವತ್ತು ಗುರುಜಿ ಹೇಳ್ತಾ ಇದ್ರಲ್ಲಿ ಯಾಕೆ ರುದ್ರಾಕ್ಷಿ ಇಡಬೇಕು ಈ ಒಂದು ವಾರದಲ್ಲಿ, ಇಟ್ಟರೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ, ಈ ಒಂದು ಮಾಸದಲ್ಲಿ ಶಿವರಾತ್ರಿ ಬಂದೋಗಿದ್ದಕ್ಕೋಸ್ಕರವಾಗಿ ರುದ್ರನಿಗೆ ಇಷ್ಟವಾಗಿರ್ತಕ್ಕಂಥ ರುದ್ರಾಕ್ಷಿಯನ್ನು ಇಡೋದ್ರಿಂದ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಮತ್ತೆ ಲಕ್ಷ್ಮೀ ಸಹ ಒಂದು ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮೀ ಸಂಬಂಧವಾಗಿರ್ತಕ್ಕಂಥ ಸ್ಫಟಿಕವನ್ನು ಇಡೋದ್ರಿಂದ ಒಳ್ಳೇದಾಗ್ತಕ್ಕಂಥದ್ದು. ಹಾಗೆ ಕಮಲಾಕ್ಷ ಮಣಿ ಅಂತ ಹೇಳ್ತಕ್ಕಂಥದ್ದು, ಕಮಲಾಕ್ಷ ಮಣಿಯನ್ನ ಯಾರ್ಯಾರು ಇಟ್ಕೊಂಡು ಹೋಗ್ತೀರಾ ಒಂದು ದೇವರ ಮನೆಯಲ್ಲಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ. ಈ ಒಂದು ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಅಭಿವೃದ್ಧಿ ಆಗಬೇಕು ಅಂದ್ರೆ ಪ್ರತಿ ದಿನದಲ್ಲಿ ಭಗವಂತನಿಗೆ ದೇವರಿಗೆ ದೀಪ ಹಚ್ಚೋದನ್ನು ಮರಿಬೇಡಿ. ದೀಪ ಹಚ್ಚೋದ ಮರೆತ್ರಿ ಅಂದ್ರೆ ನಿಮ್ಮ ದೀಪ ಆರೋಗುತ್ತೆ ಅಥವಾ ನಿಮ್ಮ ಮಾಡ್ತಕ್ಕಂಥ ಕೆಲಸದಲ್ಲಿ ತೊಂದರೆಗಳು ಬರುತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಪ್ರತಿ ದಿನದಲ್ಲಿಯೂ ಕೂಡ ದೇವರಿಗೆ ದೀಪವನ್ನು ಹಚ್ಚತಕ್ಕಂಥದ್ದು, ಒಂದೆರಡು ಊದ್ಕಡ್ಡಿ ಹಚ್ಚೋದು ಖಂಡಿತವಾಗಿ ಮಾಡ್ಕೊಂಡು ಹೋಗಿ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಮನೆಯಲ್ಲಿ ಯಾರು ಹಿರಿಯರಿದ್ದಾರೋ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು ಈ ರೀತಿಯ ಮಾಡ್ಕೊಳ್ಳೋದಲ್ಲಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದು. ಈ ವಾರ ಪೂರ್ತಿಯಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಕ್ಕಂಥದ್ದು. ಸತ್ಯಾಸಂತು ಯಜಮಾನಸ್ಯ ಕಾಮಾಃ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತೌ ಪುನಃ ಪುನಃ, ಭಗವಂತೌ ಪುನಃ ಪುನಃ.